ಎಲ್ರಿಗೂ ನಮಸ್ಕಾರ. ಪೀಟರ್ ಹಿಗ್ಸ್ ಅಂತ, ಪೀಟರ್ ಹಿಗ್ಸ್ ಬೋಸಾನ್ ದೇವಕಣಗಳಿಗೆ ಅವರು ಪ್ರಸಿದ್ಧರಾದವರು. ಅವುಗಳನ್ನು ಅವರು ಅರವತ್ತರ ದಶಕದಲ್ಲೇ ಊಹಿಸಿದರು. ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಎಂಟರಂದು ಅವರು ತೀರ್ಕೊಂಡ್ರು. ಅವರ ಒಂದು ಪರಿಚಯವನ್ನು ಸಿ ಪಿ ಎಸ್ ಮಾಡಿಕೊಡ್ಲಿಕ್ಕೋಸ್ಕರ ಈ ಒಂದು ಸಣ್ಣ ಪರಿಚಯ ನಿಮ್ಮ ಮುಂದೆ. ಅವ್ರ ಪರಿಚಯ ಮಾಡ್ಕೊಳ್ಳೋದು ಅಂತಂದ್ರೆ ಏನೂ ಕಣ್ಣಿಗೆ ಕಾಣದೇ ಇರತಕ್ಕಂಥ, ಕಾಣಲು ಸಾಧ್ಯವೇ ಇಲ್ಲದೆ ಇರತಕ್ಕಂಥದ್ದನ್ನು ಊಹಿಸಿದವರು ಅವರು. ಅಂದ್ರೆ sub atomic particles. Sub atomic particles ಅಂತಂದ್ರೆ ನಮಗೆ ಒಂದು ಆಟಮ್ ಅಲ್ಲಿ ಅಥವಾ ಒಂದು ಪರಮಾಣುವಿನಲ್ಲಿ ಪ್ರೋಟಾನ್, ನ್ಯೂಟ್ರಾನ್, ಎಲೆಕ್ಟ್ರಾನ್ಗಳ ಬಗ್ಗೆ ಸಾಕಷ್ಟು ಪರಿಚಯ ಇರತಕ್ಕಂಥದ್ದು ಎಲ್ಲ ಹೈಸ್ಕೂಲ್ ಮಟ್ಟದ ವಿಜ್ಞಾನದಲ್ಲೂ ಕೂಡ ಪರಿಚಯ ಇರ್ತಕ್ಕ. ಆ ಪ್ರೋಟಾನ್ ಮತ್ತು ನ್ಯೂಟ್ರಾನ್ ಮತ್ತು ಎಲೆಕ್ಟ್ರಾನ್ಗಿಂತನೂ ಇನ್ನೂ ಅದರ ಹಿಂದಿನ ಅವುಗಳು ಉಂಟಾಗೋದಕ್ಕೆ ಬೇಕಾಗ್ತಕ್ಕಂಥ ಸಬ್ ಅಟಾಮಿಕ್ ಪಾರ್ಟಿಕಲ್ಸ್, ಆಟಮಿನ ಒಳಗಿನ ಮತ್ತೂ ಸಣ್ಣ ಕಣಗಳು, ಅವುಗಳನ್ನ ಇವರು ಊಹಿಸಿದ್ರು. ಅವುಗಳಲ್ಲಿ ಎರಡು ಬಗೆ ಇದೆ, ಒಂದು ಬೋಸಾನ್ ಅಂತ ಮತ್ತೆ ಒಂದು ಫರ್ಮಿಯಾನ್ ಅಂತ. ಈ ಬೋಸಾನ್ ಅನ್ನು ಊಹಿಸಿದವರು ಪೀಟರ್ ಹಿಗ್ಸ್. ಇದು ಭಾರತೀಯರಾದ ನಮಗೆ ಬೋಸಾನ್ ಅನ್ನುವ ಪದ ಬೋಸ್ ಅನ್ನೋ ಹೆಸರಿನ ಸಂಬಂಧಿ ಅನ್ನೋ ಅನಿಸುತ್ತೆ. ಹೌದು, ನಿಜ. ಸತ್ಯೇಂದ್ರನಾಥ್ ಬೋಸ್ ಅಂತ ಒಬ್ಬ ಬೆಂಗಾಲಿ ವಿಜ್ಞಾನಿಗಳು ನಮ್ಮಲ್ಲಿದ್ದರು. ಅವರು ಐನ್ಸ್ಟೀನ್ ಅವರ ಜೊತೆಗೆ ಬೋಸ್ ಐನ್ಸ್ಟೀನ್ ಸ್ಟ್ಯಾಟಿಸ್ಟಿಕ್ಸ್ ಅನ್ನುವ ಒಂದು ಅತ್ಯಂತ ವಿಶಿಷ್ಟವಾದಂತಹ ಒಂದು ವೈಜ್ಞಾನಿಕ ಸಮೀಕರಣವನ್ನು, ವೈಜ್ಞಾನಿಕ ಸಿದ್ಧಾಂತವನ್ನು ಪ್ರಕಟಿಸಿದಂಥವರು. ಅವರು ಈ ಕಣ ಸಿದ್ಧಾಂತಕ್ಕೆ ಮೂಲ ತಳಹದಿಯನ್ನು ಹಾಕಿಕೊಟ್ಟ ವಿಜ್ಞಾನಿ ಕೂಡ. ಅವರ ಹೆಸರಿನ, ಅವರ ನೆನಪಿನ ಕಾಣಿಕೆಯಾಗಿ, ಅವರ ನೆನಪಿಗೋಸ್ಕರ ಪಾಲ್ ಡಿರಾಕ್ ಅನ್ನುವ ಮತ್ತೋರ್ವ ವಿಜ್ಞಾನಿ ಅದನ್ನ ಬೋಸಾನ್ ಅಂತ ಹೆಸರಿಸಬೇಕು ಅಂತ ಸಲಹೆ ಕೊಟ್ಟವರು. ಹಾಗಾಗಿ ನಮಗೆ ಈ ಥರದ ಸಂಬಂಧಗಳು ಅತ್ಯ ಕಣ್ಣಿಗೆ ಕಾಣದೇ ಇರತಕ್ಕಂಥ, ಅದನ್ನ ಸಾವಿರದ ಒಂಬೈನೂರ ತೊಂಬತ್ತ್ ಮೂರರಲ್ಲಿ ಲಿಯಾನ್ ಲೀಡರ್ಮನ್ ಅನ್ನುವ ಮತ್ತೋರ್ವ ನೊಬೆಲ್ ಪ್ರಶಸ್ತಿ ವಿಜೇತ ಭೌತ ವಿಜ್ಞಾನಿ the god particles ಅನ್ನುವ ಒಂದು ಪುಸ್ತಕವನ್ನು ಪ್ರಕಟಿಸಿದರು. ಅದರಲ್ಲಿ ಈ ಬೋಸಾನ್ಗಳನ್ನ ಗಾಡ್ ಪಾರ್ಟಿಕಲ್ಸ್ ಅಂತ ಕರೆದ್ರು. ಈ ಗಾಡ್ ಪಾರ್ಟಿಕಲ್ಸ್ಗೆ ನಾವು ಅದಕ್ಕೆ ದೇವಕಣಗಳು ಅಂತ ಕರೆದ್ವಿ. ಹಾಗಾಗಿ ಈ ದೇವಕಣಗಳನ್ನ ಅಥವಾ ಗಾಡ್ ಪಾರ್ಟಿಕಲ್ಸ್ ಅನ್ನ ಮೊಟ್ಟ ಮೊದಲು ಊಹಿಸಿದ, ಗಣಿತೀಯವಾಗಿ ಊಹಿಸಿದವರು ಪೀಟರ್ ಹಿಗ್ಸ್. ಅವರನ್ನ ಪರಿಚಯಿಸೋದಕ್ಕೋಸ್ಕರ ಇಷ್ಟೆಲ್ಲ ಹೇಳಬೇಕಾಯ್ತು. ಹೀಗಾಗಿ ನಮಗೂ ಅಂದ್ರೆ ಸತ್ಯೇಂದ್ರನಾಥ್ ಅವರು ಬೋಸರ ನೆನಪಿನ ಹೆಸರಾಗಿ ಬೋಸಾನ್ ಉಳ್ಕೊಂಡಿದೆ, ಅದನ್ನು ಹಿಗ್ಸ್ ಬೋಸಾನ್ ಅಂತಾನೆ ಕರೀತಾರೆ. ಈ ಬೋಸಾನ್ಗಳು ಅಂದ್ರೇನು? ಬೋಸಾನ್ ಮತ್ತೆ ಫರ್ಮಿಯಾನ್ ಅನ್ನುವ ಎರಡು ಬಗೆಯ ಸಬ್ ಅಟಾಮಿಕ್ ಪಾರ್ಟಿಕಲ್ಸ್ ಅಂತ ಹೇಳಿದೆ. ಬೋಸಾನ್, ಅದರಲ್ಲಿ ಬೋಸಾನ್ಗಳು ಮುಖ್ಯವಾಗಿ ಈ ವಿಶ್ವದ ಅಸ್ತಿತ್ವಕ್ಕೆ ಕಾರಣವನ್ನು ಕೊಟ್ಟಂತಹ ಮೂಲಕಣಗಳು. ಅಸ್ತಿತ್ವಕ್ಕೆ ಅಂತ ಹೇಳಿದ್ರೆ ಎಲ್ಲ ವಸ್ತುವಿಗೂ, ಅಂದ್ರೆ ಕಾಣತಕ್ಕಂಥ ವಸ್ತುವಿಗೆ, ಕಣ್ಣಿಗೆ ಕಾಣತಕ್ಕಂಥ ವಸ್ತುವಿಗೆಲ್ಲ ದ್ರವ್ಯರಾಶಿ ಇದೆ, ಅದು ಸ್ಥಳವನ್ನು ಆಕ್ರಮಿಸ್ತವೆ. ಆ ದ್ರವ್ಯರಾಶಿಯನ್ನು ಕೊಡೋದಕ್ಕೆ ಕಾರಣವಾದಂತಹ ದ್ರವ್ಯರಾಶಿ ರಹಿತವಾದಂತಹ ಮತ್ತು ಯಾವುದೇ ಗಿರಿಕಿ ಹೊಡೆಯದೇ ಇರತಕ್ಕಂತಹ ಮೂಲಕಣಗಳು ಬೋಸಾನ್ಗಳು. ಇವುಗಳನ್ನ ಅರವತ್ತರ ದಶಕದಲ್ಲಿ ಊಹಿಸಿದವರು ಹಿಗ್ಸ್ ಅವರು. ಅರವತ್ತರ ದಶಕದಲ್ಲಿ ಊಹಿಸಿದ ಈ ಬೋಸಾನ್ಗಳು ಸುಮಾರು ಮುಂದೆ ನಲವತ್ತೆಂಟು ವರ್ಷಗಳ ತರುವಾಯ, ಹೆಚ್ಚು ಕಡಿಮೆ ಅರ್ಧ ಶತಮಾನಗಳ ನಂತರ ಅವುಗಳಿಗೆ ಒಂದು ಪ್ರೂಫ್ ಸಿಕ್ತು. ಸಾವಿರದ ಎರಡ್ ಸಾವಿರದ ಹನ್ನೆರಡರಲ್ಲಿ CERN C E R N ಅನ್ನುವ ಒಂದು ವಿಶಿಷ್ಟವಾದಂತಹ ಒಂದು ಪ್ರಯೋಗಾಲಯ ಲಾರ್ಜ್ ಹೈಡ್ರಾನ್ ಕೊಲೈಡರ್ ಅಲ್ಲಿದೆ. ಅಲ್ಲಿ ಸುಮಾರು ಆರು ಸಾವಿರ ಭೌತವಿಜ್ಞಾನಿಗಳು ಕೆಲಸ ಮಾಡ್ತಕ್ಕಂಥ ಅತಿ ದೊಡ್ಡ ಸಂಸ್ಥೆ ಕೂಡ. ಅಲ್ಲಿ ಈ ಬಿಗ್ ಬ್ಯಾಂಗ್ ಅಂದ್ರೆ ಜಗತ್ತು ಹುಟ್ಟೋದಕ್ಕೆ ಮೊದಲೇ, ಈ ವಿಶ್ವ ಹುಟ್ಟೋದಕ್ಕೆ ಕಾರಣವಾದಂತಹ ಬಿಗ್ ಬ್ಯಾಂಗ್, ಆ ಬಿಗ್ ಬ್ಯಾಂಗ್ಗಿಂತ ಮೊಟ್ಟ ಅದಕ್ಕಿಂತ ಮೊದಲು ಏನಾಯಿತು ಅನ್ನೋದನ್ನು ಊಹಿಸುವ, ಅದನ್ನು ಮೇಲಾಯ್ತು ಮೊದಲು ಏನಾಯಿತು ಅನ್ನೋದನ್ನ ಕಂಡುಹಿಡಿಯುವಂತಹ ಒಂದು ಪ್ರಯೋಗಾಲಯ. ಅಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಇವುಗಳನ್ನು ಸಾಬೀತು ಸಿಕ್ತು. ಆಗ ಇವರು ಊಹಿಸಿದ ಬೋಸಾನ್ಗಳು ನಿಜ ಅನ್ನೋದು ಬಂತು. ಅದಕ್ಕಿಂತ ಬದಲು ಇದಕ್ಕೆ ಗಾಡ್ ಪಾರ್ಟಿಕಲ್ಸ್ ಅಂತ ಕರೆದಂಥವರು ಲಿಯಾನ್ ಅವರು. ಸಾವಿರದ ಒಂಬೈನೂರ ತೊಂಬತ್ ಮೂರಲ್ಲೇ ಅವರು ಹಾಗೆ ಕರೆದಿದ್ರು. ವಿಚಿತ್ರ ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ಲಿಯಾನ್ ಲಿಡರ್ಮನ್ ಅವರು ಡಿಮೆನ್ಷಿಯಾಗಿ ತುತ್ತಾಗಿ ಅವರಿಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಇದು ಪ್ರೂಫ್ ಸಿಕ್ತು ಅನ್ನೋದ್ರ ಬಗ್ಗೆ ನಿಜವಾಗೂ ಅವರು ತಿಳ್ಕೊಂಡ್ರ ಅನ್ನೋದ್ರ ಬಗ್ಗೆ ಅನುಮಾನಗಳು. ಯಾಕೆಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರು ಡಿಮೆನ್ಷಿಯಾಗಿ ತುತ್ತಾದವರು ಎಷ್ಟರ ಮಟ್ಟಿಗೆ ಅಂತಂದ್ರೆ ಅವರಿಗೆ ಆ ರೋಗದಿಂದ ಚಿಕಿತ್ಸೆ ಪಡೆಯೋದಕ್ಕೆ ಹಣ ಕೂಡ ಇಲ್ಲದೆ ತಮಗೆ ಬಂದಂತಹ ನೊಬೆಲ್ ಪಾರಿತೋಷಕವನ್ನು ಅವರು ಮಾರಾಟ ಮಾಡಬೇಕಾಗಿ ಬರುತ್ತೆ. ಎರಡ್ ಸಾವಿರದ ಹದಿನೈದರಲ್ಲಿ ಅವರು ಮಾರಾಟ ಮಾಡ್ತಾರೆ. ಮುಂದವರು ಎರಡ್ ಸಾವಿರದ ಹದಿನೆಂಟರಲ್ಲಿ ತೀರ್ಕೊಳ್ತಾರೆ. ಆ ನಡುವೆ ಇದಕ್ಕೊಂದು ಪ್ರೂಫ್ ಸಿಗುತ್ತೆ, ಬೋಸಾನ್ಗಳು ಇರೋದು ನಿಜ ಅಂತ ಗೊತ್ತಾಗುತ್ತೆ. ಆ ಬೋಸಾನ್ಗಳು ಈ ಜಗತ್ತಿನ ಎಲ್ಲ ವಸ್ತುಗಳ ದ್ರವ್ಯರಾಶಿಗೆ ಕಾರಣವಾದಂತಹ ಮೂಲಕಣಗಳು. ಅಂದ್ರೆ ಫೋಟಾನ್ ಫೋಟಾನ್ಗೆ ದ್ರವ್ಯರಾಶಿಯನ್ನು ಕೊಟ್ಟಂತಹ ಮೂಲಕಣ, ದ್ರವ್ಯರಾಶಿ ರಹಿತವಾದಂತಹ ಬೋಸಾನ್ಗಳು. ಇದನ್ನ ಊಹಿಸಿದವರು ಪೀಟರ್ ಹಿಗ್ಸ್ ಅವರು. ಆ ಬೋಸಾನ್ ಅಂತ ಹೆಸರು ಕೊಟ್ಟಕ್ಕೆ ಕೊಡೋದಕ್ಕೆ ಕಾರಣರಾದವರು ಪಾಲ್ ಡಿರಾಕ್ ಅವರು. ಈ ಪಾಲ್ ಡಿರಾಕ್ ಯಾರು ಅಂತಂದ್ರೆ ಪೀಟರ್ ಹಿಗ್ಸ್ ಓದಿದಂತಹ ಶಾಲೆನಲ್ಲೇ ಓದಿದವರು. ಅಲ್ಲಿ ಅವ್ರಿಗೆ ಸಾವಿರದ ಒಂಬೈನೂರ ಮೂವತ್ತ್ ಮೂರಲ್ಲೇ ನೊಬೆಲ್ ಪಾರಿತೋಷಿಕ ಬಂದಿರುತ್ತೆ. ಅವ್ರ ಬಗ್ಗೆ ಹೇಳ್ತಾ ಇದ್ದಂತಹ ಅವ್ರು ಕೇಳಿ ಅವರಿಂದ ಉತ್ತೇಜಿತರಾಗಿ ತಾವು ಭೌತವಿಜ್ಞಾನವನ್ನೇ ಓದಬೇಕು ಅಂತ ಹೋದವರು ಪೀಟರ್ ಹಿಗ್ಸ್ ಅವರು. ಹಾಗಾಗಿ ಅವರು ಮುಂದೆ ಪೀಟರ್ ಹಿಗ್ಸ್ ಅವರು ಕೂಡ ಭೌತವಿಜ್ಞಾನವನ್ನೇ ಓದಿದ್ದಲ್ದಲೆ ಅವರು ಕಣ ಸಿದ್ಧಾಂತಕ್ಕೆ ಬರ್ತಾರೆ. ಇದಕ್ಕೆ ಮೂಲ ಆಶಯವನ್ನು ಕೊಟ್ಟಂಥವರು ಸತ್ಯೇಂದ್ರನಾಥ್ ಬೋಸ್ ಅವರು, ಭಾರತೀಯರು. ಹೀಗೆ ಈ ತರದೊಂದು ವಿಚಿತ್ರವಾದ ಸಂಬಂಧಗಳನ್ನ ಇಟ್ಕೊಂಡು ಗಾಡ್ ಪಾರ್ಟಿಕಲ್ಸ್ ಅಂತ ಯಾಕೆ ಕರೆದ್ರು, ಅದಕ್ಕೂ ಏನಾದ್ರು ದೈವತ್ವಕ್ಕೆ ಸಂಬಂಧ ಇದೆಯಾ ಅಂತ ನೋಡಿದ್ರೆ ಖಂಡಿತ ಇಲ್ಲ. ಲಿಯಾನ್ ಅವರು ಒಬ್ಬ ನಾಸ್ತಿಕರು. ಅವ್ರು ಗಾಡ್ ಪಾರ್ಟಿಕಲ್ಸ್ ಅಂತ ಕರೆದಿದ್ದು ನಾವು ಅದನ್ನು ದೇವಕಣ ಅಂತ ಏನು ಕರಿತೀವಲ್ಲ, ಕರೆದ್ವಲ್ಲ, ಹಾಗಾಗಿ ಅದಕ್ಕೂ ದೈವತ್ವಕ್ಕಾಗಲಿ ಅಥವಾ ದೇವರ ನಂಬಿ ಅಥವಾ ಯಾವುದೇ ಧರ್ಮಕ್ಕಾಗಲಿ ಸಂಬಂಧನೇ ಇಲ್ಲ. ಅವರು ಒಬ್ಬ ನಾಸ್ತಿಕರು. ಅಷ್ಟೇ ಅಲ್ಲದೆ ಅವರು ವಿವರಣೆ ಕೊಟ್ಟದ್ದೇನು ಅಂತಂದ್ರೆ, ಏನು ಮಾಡಿದ್ರೂ ನೀವು ಅದನ್ನು ನೋಡಕ್ ಸಾಧ್ಯ ಇಲ್ಲ, ಅದು ಕಣ್ಣಿಗೆ ಕಾಣದೇ ಇರತಕ್ಕಂಥದ್ದು, ಹಾಗಾಗಿ ಅದು ಗಾಡ್ ಪಾರ್ಟಿಕಲ್ ಅಂತ ಅವ್ರು ಕರೆದಿದ್ರು. ಹೀಗೆ ಒಂದು ಜಗತ್ತಿನ ಅಸ್ತಿತ್ವಕ್ಕೆ ಕಾರಣವಾದಂಥ ದ್ರವ್ಯರಾಶಿಯನ್ನು ಕೊಡಲು ಕಾರಣವಾದಂಥ ಮೂಲ ಕಣವನ್ನ ಆದಂತಹ ಬೋಸಾನ್ ಅದನ್ನ ಊಹಿಸಿ ಅದನ್ನ ಸಾಧ್ಯತೆಗೂ ಅನುಕೂಲ ಮಾಡಿಕೊಟ್ಟಂಥ ಪೀಟರ್ ಹಿಗ್ಸ್ ಅವರು ಮೊನ್ನೆ ಕಳೆದ ಏಪ್ರಿಲ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೀರ್ಕೊಂಡ್ರು. ಹೀಗಾಗಿ ಈ ಥರದ ಸಂಬಂಧಗಳು ಭೌತವಿಜ್ಞಾನದಲ್ಲಿ ನಮ್ಮ ಭಾರತೀಯ ನೆಲಕ್ಕೂ ಇರೋದ್ರಿಂದ ಆ ಬೋಸಾನಿನ ಹೆಸರು ಸತ್ಯೇಂದ್ರನಾಥ್ ಬೋಸ್ ಅವರ ನೆನಪಿಗೋಸ್ಕರ ಬಂದಿದೆ. ಇಂತಹದ್ದೊಂದು ಕಾಣಿಕೆಯನ್ನು ಕೊಟ್ಟಂಥ ಪೀಟರ್ ಹಿಗ್ಸ್ ಬಹಳ ವಿಶೇಷವಾದ ಉಪನ್ಯಾಸಕರು, ಬಹಳ ವಿಶೇಷವಾದ ಶಿಕ್ಷಕರು, ಬಹಳ ವಿಶೇಷವಾದ ವಿಜ್ಞಾನಿಗಳು ಕೂಡ. ನಮಸ್ಕಾರ.